ಹಾಯ್, ಎಲ್ರಿಗೂ ನಮಸ್ಕಾರ. ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಾನು ಹೇಳ್ತಿರೋದು ಸತ್ಯಶೋಧಕ ಸಮಾಜ ಸ್ಥಾಪಕರಾದ ಜ್ಯೋತಿಬಾಬಾ ಫುಲೆಯವರ ಬಗ್ಗೆ. ಜ್ಯೋತಿಬಾಬಾ ಫುಲೆಯವರು ಸತ್ಯಶೋಧಕ ಸಮಾಜವನ್ನು ಸ್ಥಾಪಿಸುತ್ತಾರೆ. ಜ್ಯೋತಿಬಾಬಾ ಫುಲೆಯವರು ಸ್ವಾತಂತ್ರ್ಯ ಪ್ರತಿಯೊಬ್ಬ ಮನುಷ್ಯನ ಪ್ರಥಮ ಅವಶ್ಯಕತೆ. ಸ್ವಾತಂತ್ರ್ಯವಿಲ್ಲದಿದ್ದರೆ ವಿಚಾರ ವಿಚಾರಗಳನ್ನು ಅಭಿವ್ಯಕ್ತಗೊಳಿಸಲು ಸಾಧ್ಯವಿಲ್ಲ ಎಂದು ಪ್ರತಿಪಾದಿಸಿದರು. ಸತ್ಯಶೋಧಕ ಸಮಾಜವು ಪಾನ ನಿಷೇಧವನ್ನು ಒತ್ತಾಯಿಸಿತು. ಸ್ತ್ರೀ ಪುರುಷರ ಅಸಮಾನತೆ, ಮಾನವ ಹಕ್ಕುಗಳ ನಿರಾಕರಣೆ ಜನರನ್ನು ಶೋಷಿಸಿದವು. ಅಸ್ಪೃಶ್ಯತೆ ಆಚರಣೆಗಳು ವ್ಯಾಪಕವಾಗಿ ಮಾನವ ಹಕ್ಕುಗಳ ನಿರಾಕರಣೆ ಜನರನ್ನು ಶೋಷಿಸುತ್ತಿರುತ್ತವೆ. ಅಸ್ಪೃಶ್ಯತೆ ಆಚರಣೆಗಳು ವ್ಯಾಪಕವಾಗಿ ಇವರು ವಿರೋಧಿಸುತ್ತಾರೆ ಮತ್ತು ವಿರೋಧಿಸುತ್ತಾ ಬಂದು ಸತ್ಯಶೋಧಕ ಸಮಾಜವು ಸಾಮಾಜಿಕ ನ್ಯಾಯಕ್ಕಾಗಿ ಚಳುವಳಿಯನ್ನು ನಡೆಸುತ್ತಾರೆ. ವಿದ್ಯಾರ್ಥಿನ ಶಿಕ್ಷಣ ನೋಡಲು ಜ್ಯೋತಿಬಾ ಫುಲೆಯವರು ಶಾಲೆಗೆ ಹೋಗುತ್ತಾರೆ. ಅಲ್ಲಿ ನಡೆಯುತ್ತಿದ್ದ ಶೂದ್ರರು ಮತ್ತು ಅತಿ ಶೂದ್ರರು ಗುಲಾಮಗಿರಿಯನ್ನು ಅನುಭವಿಸುತ್ತಾರೆ. ಇದನ್ನು ನೋಡಿ ಫುಲೆಯವರು ಇದಕ್ಕೆ ಕಾರಣರಾದರನ್ನು ಉಗ್ರವಾಗಿ ಖಂಡಿಸುತ್ತಾರೆ. ಸಮಾಜದ ವ್ಯವಸ್ಥೆ ಮತ್ತು ಸುಧಾರಣೆಗಾಗಿ ಕಡ್ಡಾಯ ಮತ್ತು ಉಚಿತ ಶಿಕ್ಷಣ ನೀಡಬೇಕೆಂದು ಪ್ರತಿಪಾದಿಸುತ್ತಾರೆ ನಮ್ಮ ಜ್ಯೋತಿಬಾಬಾ ಫುಲೆಯವರು. ಜ್ಯೋತಿಬಾಬಾ ಫುಲೆಯವರು ಸತ್ಯಶೋಧಕ ಸಮಾಜದಿಂದ ಪ್ರಭಾವಿ ಪ್ರಭಾವಿತರಾದ ಶಾನು ಮಹಾರಾಜ್ ಅವರು ಹಲವಾರು ಶಾಖೆಗಳನ್ನು ತೆರೆದು ಕಾರ್ಯಚಟುವಟಿಕೆಯಲ್ಲಿ ತೊಡಗುತ್ತಾರೆ. ಫುಲೆಯವರು ಒಂದು ಪುಸ್ತಕವನ್ನು ಬರೆಯುತ್ತಾರೆ. ಆ ಪುಸ್ತಕದ ಹೆಸರೇ ಗುಲಾಮಗಿರಿ. ಇದರಲ್ಲಿ ಶೋಷಣೆಯ ಬಗ್ಗೆ ಜನರಿಗೆ ಅರಿವು ಮೂಡಿಸಲು ಬರೆಯುತ್ತಾರೆ. ಅವರ ಹೆಂಡತಿಯೂ ಕೂಡ, ಜ್ಯೋತಿಬಾಬಾ ಫುಲೆಯವರ ಹೆಂಡತಿಯೂ ಕೂಡ ಸಾವಿತ್ರಿಬಾಯಿ ಫುಲೆಯವರು ಮಹಿಳಾ ಶಿಕ್ಷಣಕ್ಕಾಗಿ ಸತ್ಯಶೋಧಕ ಸಮಾಜದ ಮೂಲಕ ಎಲ್ಲರಿಗೂ ತಿಳುವಳಿಕೆಯನ್ನು ಮೂಡಿಸುತ್ತಾರೆ. ಡಾಕ್ಟರ್ B R Ambedkar ಕೂಡ ಫುಲೆಯವರ ತತ್ವಗಳಿಂದ ಪ್ರಭಾವಿತರಾದರು ಮತ್ತು ಗುಲಾಮಗಿರಿ ಪದ್ಧತಿಯ ಬಗ್ಗೆ ಜನರಿಗೆ ಎಲ್ಲರಿಗೂ ಅರಿವನ್ನು ಮೂಡಿಸುತ್ತಾರೆ. ಇವರು ನಮ್ಮ ಸತ್ಯಶೋಧಕ ಸಮಾಜದಲ್ಲಿ ತುಂಬ ಪಾತ್ರ ವಹಿಸಿದ್ದಾರೆ. ಇಷ್ಟು ನಮ್ಮ ಜ್ಯೋತಿಬಾಬಾ ಫುಲೆಯವರ ಬಗ್ಗೆ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದ.